ಮಾಡೋರು ಫ್ರೀ ಇಲ್ಲ, ಅವ್ರು ಫ್ರೀ ಇದ್ರೆ ಬಂದು ಮಾಡಕ್ ಹೇಳಿ.
ಚನ್ನಗಿರಿ ಸರ್, ಚನ್ನಗಿರಿ ಇನ್ಸಿಡೆಂಟ್ ಏನು ಠಾಣೆಗೆ ನುಗ್ಗಿ ಗಲಭೆ ಮಾಡಿದವರಲ್ಲ, ಪರವಾಗಿ ಸರ್ಕಾರ.
ಇದು ಪ್ರೆಸ್ ಮೀಟಿಂಗ್ ಇರೋದ್ರಿಂದ ಯಾರು ಕ್ಲಾಪ್ಸ್ ಹೊಡಿಬೇಡಿ, ಯಾಕಂದ್ರೆ ಅವ್ರಿಗೆ ಸ್ವಲ್ಪ ತೊಂದರೆ ಆಗ್ತದೆ.
ಚನ್ನಗಿರಿ ಚನ್ನಗಿರಿ ಗಲಭೆ ಏನು.
ಪಕ್ಷದವ್ರು ಅವ್ರ ಜೊತೆ ಜೊತೆಗೆ ಧ್ವನಿ ಕೇಳ್ತಾ ಇದ್ರು, ಧ್ವನಿ ಕೊಡ್ತಾ ಇದ್ರು. ಇವಾಗ ಹಂಗಲ್ಲ, ಬಿಜೆಪಿ ಅವ್ರು ನೀವ್ ಏನೇ ಮಾಡಿ ಅದಕ್ಕೆ ಉಲ್ಟಾ ಮಾತಾಡದೆ ಅವ್ರಿಗೆ ಒಂದು ಅಭ್ಯಾಸ. ಯಾಕಂದ್ರೆ ಅವ್ರಿಗೆ ಹೊಟ್ಟೆ ಉರಿ, ನಾವು ಅಧಿಕಾರದಲ್ಲಿ ಇರ್ಬೇಕಾಗಿದ್ದ ಅಧಿಕಾರದಲ್ಲಿ ಇಲ್ಲಲ್ಲ, ಹೆಂಗಾರು ಮಾಡಿ ಇವ್ರನ್ನ ಹಾಳು ಮಾಡ್ಬೇಕು ಅಂತ ಹೇಳಿ. ಇವತ್ತು ನಮ್ಮ ಸರ್ಕಾರ ಬಂದಿರೋದು ಸಾಕಷ್ಟು ಒಳ್ಳೊಳ್ಳೆ ಇಂಪಾರ್ಟೆಂಟ್ ಕಾರ್ಯಕ್ರಮ ಹಾಕೊಂಡು. ನಾನು ಯಾಕೆ ಇದನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ಸಿ ನೋಡಿ, ನಮ್ಮ ಪ್ರಣಾಳಿಕೆಗೆ ಹೋಗಿ ಅಲ್ಲಿ ಕೆಲವು ಹೇಳಿದ್ವಿ ನಾವು, ಯಾರು ಆರ್ಗನೈಸೇಷನ್ಸ್, ಯಾವುದೇ ಆರ್ಗನೈಸೇಷನ್ಸ್ ಇರ್ಬೋದು, ಯಾವುದೇ ಸಮಾಜದ ಒಂದು ಒತ್ತನ್ನು ಕೊಡ್ತಕ್ಕಂಥ, ನಾನು ಹೇಳೋದು ಪಿ ಎಫ್ ಐ ಇವನ್ನೆಲ್ಲ ಬ್ಯಾನ್ ಮಾಡಿ ಅವಾಗ ಒಂದು ದೊಡ್ಡ ಚರ್ಚೆನೆ ಆಗೋಯ್ತು. ಆದ್ರೆ ಜನರು ತೀರ್ಮಾನ ಮಾಡಿದ್ರು, ಇಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರ ಕೊಟ್ರೆ ನಾವು ಸುರಕ್ಷಿತವಾಗಿ ಇರ್ತೀವಿ ಅಂತ ಹೇಳಿ. ಇವತ್ತು ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾವುದೇ ಸಂದರ್ಭದಲ್ಲಿ ಯಾವುದೇ ಇಂಥ ಇನ್ಸಿಡೆಂಟ್ ಆಗಲಿ, ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ನ್ಯಾಯವನ್ನ ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ಅದು ಚನ್ನಗಿರಿ ಇನ್ಸಿಡೆಂಟ್ ಇರ್ಬೋದು, ಹಾಸನ್ ಇನ್ಸಿಡೆಂಟ್ ಇರ್ಬೋದು, ಯಾವುದೇ ಇರ್ಬೋದು. ಆದ್ರೆ ಸೆಗ್ರಿಗೇಟ್ ಮಾಡಿ ಅದನ್ನ ಪೊಲಿಟಿಸೈಸ್ ಮಾಡ್ತಕ್ಕಂಥದ್ದು ನಾನಂತೂ ವೈಯಕ್ತಿಕವಾಗಿ ತಗೊಳ್ಳೋದು. ಅದಕ್ಕೆಲ್ಲ ಕಾಲ ಟೈಮ್ ಕೊಡ್ಬೇಕಾಗ್ತದೆ. ಅದನ್ನ ಇನ್ವೆಸ್ಟಿಗೇಷನ್ ಆದಾಗ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅವರಿಗೆ ಟೈಮ್ ಕೊಡ್ಬೇಕಾಗ್ತದೆ. ಅವ್ರಿಗೆ ಆ ಫ್ರೀಡಮ್ ಕೊಟ್ಟಾಗ ಮಾಡ್ತಾರೆ. ಸರ್ಕಾರ ಹಸ್ತಕ್ಷೇಪ ಮಾಡ್ತಕ್ಕಂಥ ಪ್ರಶ್ನೆನೇ ಬರೋದಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.